ರಂಗಪ್ಪ, ಪುರೋಹಿತರು ಇನ್ನೂ ಬಂದಿಲ್ಲ, ಬೇಗ ಬಾ ಅಂತ ಹೇಳು.
ಬೇಗ ಬಾ ಅಂತ ಹೇಳೇನ್ರಿ, ಈ ಕಡೆಯಿಂದ ಹೊಂಟಾರ ನೋಡ್ರಿ.
ಶರಣ ಶರಣ ರೀ ಅಪ್ಪ ಸಾವ್ಕಾರ.
ನಮಸ್ಕಾರ.
ಅಲ್ರಿ ಆಚಾರ್ಯ ಅವ್ರ, ನಾವ ತಡ ಮಾಡ ಬಂದಿದ್ದೇವ ಅಂದ್ರ ನಮ್ಕಿಂತಲ್ ತಡ ಮಾಡ ಬಂದಿರಲ್ಲ.
ಥೋ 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 ಸಾಬ್ರ, ನಮ್ದು ಏನ್ ತೋಡೆ ಕೆಲಸ ಅಂತ ತಿಳಿದಿರಿ? ನಮ್ಮ ಮನಿ ಅಂದ್ರೆ ಬಾಲೋಡಿ ಸಾಲಿಗೆ ಅದ. ಹಂದಿ ಪೀಳಿ 16 ಮಕ್ಕಳು ನಮ್ಮ. ಅವಕ್ಕೆಲ್ಲ ಕುಂಡ್ರಿಸಿ ಬರ್ಬೇಕಾದ್ರೆ ಏನು ಸುಮ್ಮದ್ರಿ ಅಪ್ಪಾರ? ನಾವು ಜಲ್ದಿ ಮದಿ ಮಾಡಿ ಮುಗಿಸೋಗ್ತೇವು. ನಮಗೆ ಭಾಳ ಮುಂದೆ ಇಂಥ ಮದಿಗಳು ಏನಿದ್ದು ನೋಡ್ಕೋರಿ ನಿಮ್ದು ಗಸ ಗಸ.
ಆಚೆ ಅವ್ರವ್ರೆ, ಮಾತು ಹೇಳ್ತಾ ನಿಂತೇ ಬಿಟ್ರಲ್ಲ, ಶುರು ಮಾಡಿ ನಿಮ್ಮ ಮಂತ್ರವನ್ನು, ನಾನು ಅಕ್ಕಿ ಕಾಳು ಕೊಡ್ತೇನೆ.
ತೀಕ ತೀಕ ಮದುಮಕ್ಳು ಎದ್ದು ನಿಂದ್ರಿ, ಎದ್ದು ನಿಂತು ನಿಮ್ಮದು ಅವ್ರಿಗೆ ಹಾಕ್ರಿ, ಅವ್ರದ್ದು ನಿಮಗೆ ಹಾಕ್ತಾರ ಹೂವಿನ ಹಾರ. ಮತ್ತೆ ಏನಾರಿ ಅಂದ್ಕೊಂಡ್ರಿ.
ಏನ್ರಿ ಆಚಾರ್ಯ ಅವ್ರ?
ಹಾಂ ಹೇಳ್ರಪ್ಪ.
ಹಾ, ಏನ್ ಹಾಕದ್ರಿ?
ಹೂವಿನ ಹಾರಿ ಮತ್ತೇನು ಹಾಕಬೇಕೈತಿರಿ ಇಂಥ ಮಂದ್ಯಾಗ?
ಅದೇ ಕೇಳಿದ್ರಿ.
ಕಾಸಿಮ್ ಸಾವ, ನೀನೇ ನಮ್ಮ ಮನಿ ಶಿಶುಮಗ ಇದ್ದಂಗಪ್ಪ, ತಗೋ ಇವು ಹಾಕಿ ಬಿಡು ಅವ್ರಿ.
ಆಹಾ ಎಂತ ಸಂಭ್ರಮ, ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ. ಆಹಾ ಎಂತ ಸಂಭ್ರಮ, ಶುಭ ಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ. ಶಾಸ್ತ್ರೋಕ್ತ ಕಲ್ಯಾಣ ಏನ್ ಚಂದ ಕೇಳಣ್ಣ, ಭೂಮಿಗೆ ಸ್ವರ್ಗಾನ.
ಮದಿಗೆ ಬಂದವ್ರಿಗೆ ಎಲ್ಲರಿಗೆ ಸಿಕ್ಕಾವಿಲ್ಲಪ್ಪ ಅಕ್ಕಿ ಕಾಳ?
ಸಿಕ್ಕಾವ್ ಸಿಕ್ಕಾವ್ರಿ.
ಮುಂದಿನವ್ರಿಗೆ ಏನ್ ಸಿಗಂಗ್ ಕಾಣಿಸಲ್ಲ, ನೀವು ಸುಮ್ ಕುಂಡ್ರಿ ಅಲ್ಲಿ. ಮಂತ್ರ ಅಲ್ಲಿ ತೀದ ಗಣನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿವ ಬಲ್ಲಾಳೋ ಮುರುಡಂಬಿದಾಯಕ ಅಹಂ ಉರಿಯಾಸುದಾ ಮಂಗಲ ಶುಭ ಮಂಗಲ ಸಾವಧಾನ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನ್ಮದಲ್ಲಿ ತೀರದ ಸಂಬಂಧ. ಮದುವೆಯ ಈ
ಅಪ್ಪರ ಅವರ ಹಿರಿಯರ ಆಶೀರ್ವಾದ ತೆಗೆದುಕೊಳ್ಳಿರಿ, ಹಾಗೆ ಆಚಾರ್ಯವರದು ಬಿ ತೆಗೆದುಕೊಳ್ಳಿರಿ ಆಶೀರ್ವಾದ.
ಹಿರಿಯರ ಆಶೀರ್ವಾದ ತೊಗೊಂಡು ಏನು ಮಾಡ್ತೇವೆ ತಮ್ಮ? ನಾವು ಅನೇಕ ಗಂಡು ಸ್ವಾಮಿಗಳು ಇದ್ದಂಗೆ. ನಮ್ಮ ಮಠದಾಗ ಹೆಣ್ಮಕ್ಳು ಅಂದ್ರೆ ಬಯ್ಯ ಹರಿಯಲ್ಲ. ನಮ್ಮ ಮಠದಾಗ ಬರೀ 18 ವರ್ಷದ ಪಾರ್ಗಳಿಗೆ ಕೆಲಸ. ಆಶೀರ್ವಾದ ತೊಳೆದು ಹೆಂಗಾರ ಅದೇ ಮದುಮಗ ಬಂದು ಜರ ಗೌಡ್ತೇವ್ರದ ಅರ್ಥ ಕೆಸರು ಹೇಳಪ್ಪ.
ಹಗ್ಗಿಲೆ ಹೊಡೆದ್ರ ಮಗ್ಗಲ್ಕ್ ಬರ್ತಾಳ ಸವಿತಾ.
ಬಪ್ಪರ ಹುಲಿ ಏ ದಿನ ತೆಗೆದಿಟ್ಟಿದೆ ಓ ಬಾಬಾ. ಅವರ ನೀವೊಂದ್ ಜನ ಚಂದ ಹೇಳ್ರಿ ಅಪ್ಪ.
ನಕ್ಷತ್ರದ ಬೆಳಕಿನಲ್ಲಿ ಕುಳಿತು ಅಕ್ಷರ ಬರೀತಾರೆ ಸುರೇಶ್.
ಅಂದ್ರು ನೀವು ಹೇಳ್ಸೋಳಲ್ಲ ಬಿಡ್ರಿ ಅವರ. ಆದ್ರೆ ಹಳೆ ತನಕ ಬಂದಕ್ಕೂ ಟೀಕೆ ಅರ್ಥ ಕೇಳ್ಯಾರ. ಹಂಗೇನ್ ಲಾಗೋಡಿ ಬರಪ್ಲೆ ಇಲ್ಲ, ಇವ್ರ ಏನ್ ದಕ್ಷಿಣನು ಕೊಡಪ್ಲೆ ಇಲ್ಲ. ಓ ಕಾಸಿಂ ಸಾಹೇಬ್ರ, ಕಡಿಗೆ ನಮ್ಮ ಹೊಟ್ಟಿಗೆ ರೇಷನರೇ ಕೊಡ್ರಿ ಅಪ್ಪ.
ಹೇಳ್ರಿ ಪುರೇತ್ರ. ಏ ಮಾರಾಯ, ಊಟನೇ ಕೇಳ್ತಿಲ್ಲ, ನಮ್ದಕ್ಕೆ ದೊಡ್ಡ ಕಾಣ ಕಡ್ದಿದಾವ. 10 ನಂಬರ್ ಅಚ್ಚಾಯ್ ಒಳಗೆ ನಡಿ, ನಿಮಗ್ ಕೊಡ್ತಾವ.
ತೋ ತೋ ತೋ, ನಾವು ಅಂಥದ್ದು 10 ನಂಬರ್ ಗಾನ ಬಿನ ಅಂತೀನರಪ್ಪ.
ಕಾಶಿಂ ಸಾಹೇಬ್ರಿಗೆ ಕೇಳಿದ್ರ ಅದೇ ಸಿಗದ್ರಿ ಪುರೋಹಿತ್ರ.
ನಿಮ್ಮದು ಏನ್ ನೋಡ್ಲಾರ ಖಂಡ. ನಾವು ಏನಿದ್ದು ಕೋಳಿ ಕುಂಡೆ ಅಂತ ತಟ್ಟಿದ್ದೆವು.
ಹಂಗ ನೋಡಿ ಸಾಲೆ ಅಂತ ಹೇಳಿದಲ್ಲ, ಅವ್ರಿಗೆ ಅದೇ ಇಡ ಹಿಡಿತು ಓ ಮಾರಾಯ.
ನಮ್ಮ ಮನೆ ತುಂಬ ಅಂಗನವಾಡಿ ಶಾಲೆ ಹಂಗೆ ಮಕ್ಳು ಇವಲ್ರಿ ಸಾಬ್ರ. ಇರ್ಲಿ, ಮದುವೆ ಥೀಕ್ ಆಗ್ಯದ. ವರ್ಷ ತುಂಬಾರ್ದಾಗ 12 ಮಕ್ಳವ್ರಿ, ನಂದು ಆಶೀರ್ವಾದ. 12ಕ್ಕೆ 12 ಎಲ್ಲ ಹೆಣ್ಣೇನು ಬೇಡ, 12ಕ್ಕೆ 12 ಗಂಡನ್ ಬೇಡ. ಸ್ಟೇಜ್ ಮ್ಯಾಗ ನಿಂತರು ಒಂದೊಂದು ಕುಡಪ್ಲೆ ಮಾಡಪ್ಪ, ಇವರು ಎಲ್ಲ ಹಂಗೆ ಹಾರ. ಇರ್ಲಿ ನಡಿ. ಯಾ ನಮಗೆ ದಕ್ಷಿಣದ ಕುಡ್ತೀರಿ ಅಂತೀರಿ, ಏನು ಹಂಗೆ ಕುಂಡಿರ್ತೀರಿ?
ಅಣ್ಣ ಆಶೀರ್ವಾದಿಸಣ್ಣ.
ತಮ್ಮ, ನಿನ್ನ ಬಾಳು ಕುಸುಮ ಸುಹಾಸನಂತೆ ಸುಗಂಧ ಬೀರಿ ಈ ರಮೇಶನ ಕೀರ್ತಿ ತಂದು ಆದರ್ಶ ಮನೋರಂಜನೆ ಕೀರ್ತಿ ಪತಾಕಾರಿಸಿ ನಿಮ್ಮ ನವದಾನಪತಿ ಜೀವನ.
ತಂಗಿ, ನೀನು ಕೊಟ್ಟ ಮನೆಗೆ ಹೆತ್ತ ಮನೆಗೆ ಕೀರ್ತಿ ತರುವ ಆದರ್ಶ ನಾರಿ ಬಾಳಬೇಕಮ್ಮ, ಬಾಳಬೇಕು. ಇದೇ ಈ ಅಣ್ಣನ ಆಸೆ.
ಆಗ್ಲಣ್ಣ, ನಿನ್ನ ಆಸೆ ನಾನು ಖಂಡಿತ ನೆರವೇರಿಸ್ತೀನಿ.
ಅತ್ತಿಗೆ ಆಶೀರ್ವದಿಸಮ್ಮ.
ಮೈದುನ, ನಿಮ್ಮ ಅಣ್ಣನವರ ಆಶೀರ್ವಾದ ಮುಗಿದ್ಮೇಲೆ ನಂದೇನೇ ಇದೆಯಪ್ಪ. ಅವ್ರು ಹೇಳಿದಾಗೆ ನೀವು ನಡೆದುಕೊಂಡು ಹೋದ್ರೆ ಅಷ್ಟೇ ಸಾಕು.
ನಾ ಅಂದಂಗ ಗಂಡ ಹೆಂಡತಿ ನಡ್ಬರ್ಕ ಕೂಸು ನುಗ್ಗ ಅಂದಂಗ ನಮ್ಮದೇ ಏನಾರ ನಾ ಹತ್ತಿದಿಲ್ಲಿ ಕೆಲಸ ಇರ್ಲಿ. ಗಂಡ ಹೆಂಡತಿ ಹನಿಮೂನ್ ಕದ ಹೋಗಲಕ್ಕ ಇದ್ದಟ್ ಲಾಗೋಡ್ ನನಗೆ ಕೂಡ್ರಿ. ಸ್ಟೇಜ್ ಮ್ಯಾಗ ಇದ್ದವ್ರು ಇಟ್ಟು ಹಿಂಡ್ ನಡ್ರಿ, ಅವ್ರವ್ರು ಕುಣ್ದು ಕುಪ್ಪಳಿಸಿ ಬರಲಕ್ಕ ನಾ ಹತ್ತಿದ.
ಆಚಾರ್ಯವ್ರ ನಡ್ರಿ, ನಿಮಗೆ ದಕ್ಷಿಣಕ್ಕೆ ಒಳಗ್ ಕೊಡ್ತೇವ್. ನೀವೇನ್ ಮಾಡ್ರಿ, ಹೊಟ್ಟೆ ತುಂಬ ಉಂಡೆ ಬಂದಿರ್ ಅಂತ ನಮಗ.
ಟೀಕ ನಡ್ರಿ ಗೌಡ್ರ ನಡ್ರಿ.
ಸವಿತಾ, ಹಾಗೆ ಹೊರಟು ಹೊಂಟಿಯಲ್ಲ, ಮದುವೆ ಖುಷಿಗಾಗಿ ಕೋಗಿಲೆ ಕಂಠದಿಂದ ಒಂದು ಹಾಡನ್ನು ಹಾಡಬಾರದೆ?
ನಿಮ್ಮ ಆಸೆಯೇ ನನ್ನ ಆಸೆ.
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀನು, ನೀನು. ಸವಿತಾ
I love you.
ಸಿಹಿ ಮುತ್ತಿನ ಕಾಣಿಕೆ ನನ್ನ ಸನಿಹಕ್ಕೆ. Savita, Savita, I love you ಕಣೆ, I love you, I love you ಕಣೆ, I love you. ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ, ಈ ಪ್ರೇಮದ ಕವಿ ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ನನ್ನ ಚೆಲುವೆ ಬಳಿ ಬಾ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.